ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಈ ಯುಕ್ತಿ ಏನಿದೆ ಅದನ್ನು ಬಳಸ್ಕೊಂಡು ಇವತ್ತು ತಾವು ಹೋರಾಟ ಮಾಡ್ತಾ ಇದ್ದೀರಿ. ಏನಿದು ಮೇ 31ನೇ ತಾರೀಕು ಮಿಸ್ಸಿಂಗ್ ಆದಂತಹ ಮಹದೇವಪ್ಪ ಹರಿಜನ್ ಅಲಿಯಾಸ್ ಪೂಜಾರಿ, ತದನಂತರ 4ನೇ ತಾರೀಕು ಮೃತದೇಹದ ಬಾಡಿ ಸಿಕ್ಕಿರುತ್ತೆ. 3ನೇ ತಾರೀಕು, ಬಟ್ 4ನೇ ತಾರೀಕು ಅದು 174C register ಆಗುತ್ತೆ, ಸಂಶಯಾಸ್ಪದ ಸಾವು ಅಂತ ಹೇಳಿ. ಯಾಕಂತಂದ್ರೆ ತಾವು ಕೂಡ ಸಿಕ್ಕಿರುವಂತ ಬಾಡಿ ಪಿಕ್ಚರ್ನ ತಾವು ನೋಡಿದ್ದೀರ ಅಂತಂದ್ರೆ ಕಂಪ್ಲೀಟ್ಲಿ ಡಿಕಾಂಪೋಸ್ ಆದಂತ ಒಂದು ದೇಹದ ಭಾಗವನ್ನ ಸಿಕ್ಕಿರುತ್ತೆ. ಆ ದೇಹದ ಬಾಡಿಯನ್ನ ನೋಡಿಬಿಟ್ರೆ ನಾವು ಅದನ್ನ ಒಳ್ಳೆ FSL doctors ಅನ್ನ ಬಿಜಾಪುರದಿಂದ ಇಲ್ಲೇ ಸಿಂದಗಿಗೆ ಕರೆಸಿಬಿಟ್ಟು ಅದರದ್ದು ಪೋಸ್ಟ್ ಮಾರ್ಟಮ್ ಅನ್ನ ಮಾಡಿಸಿರುತ್ತೆ. ಯಾಕೆಂತಂದ್ರೆ ಈ ರೀತಿ ಡಿಕಾಂಪೋಸ್ಡ್ ಬಾಡಿ ಸಿಕ್ಕಾಗ ದೇಹದ ಮೇಲಿನ ಗುರುತುಗಳು ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ, ಡಿಕಾಂಪೋಸ್ ಆಗಿ ಹೋಗಿರುತ್ತೆ. ದೇಹದ ಒಳಭಾಗದಲ್ಲಿ ಏನಾಗಿದೆ, ಯಾಕಂತಂದ್ರೆ ಕೈ ಕಾಲು ಕೆಲವೊಂದಿಷ್ಟು ಭಾಗಗಳು ಹೋಗಿದ್ದಿದೆ. ಬಿಜಾಪುರಿಂದ ಒಬ್ಬರು ಎಕ್ಸ್ಪರ್ಟ್ ಡಾಕ್ಟರ್ಸ್ ಅನ್ನ ಕರೆಸಿ ಪೋಸ್ಟ್ ಮಾರ್ಟಮ್ ಮಾಡಿಸಿ, ಪೋಸ್ಟ್ ಮಾರ್ಟಮ್ ವರದಿಯಲ್ಲಿ ಇದು ತಲೆಗೆ ಬಲವಾದಂತ ಹೊಡೆತ ಮತ್ತೆ ಎಡಭಾಗದಲ್ಲಿ ರಿಬ್ಸ್ ಕಟ್ ಆಗಿದಾವೆ ಅಂತಂತೇಳಿ ವರದಿ ಬಂದ ಮೇಲೆ ಜೂನ್ 12ನೇ ತಾರೀಕು ಮರ್ಡರ್ ಕೇಸು ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಪೊಲೀಸ್ ಇಲಾಖೆಯಾಗಲಿ ಯಾವುದೇ ರೀತಿಯಂತ ಒಂದು ಅನಾಥ ಶವ ಸಿಕ್ಕಿರ್ಲಿ ಅಥವಾ ಗುರುತಿರ್ಲಾರ್ದಂತ ಕೇವಲ ಬೋನ್ಸ್ಗಳೇ ಸಿಕ್ಕಿರ್ಲಿ, ಏನೇ ಸಿಕ್ಕಿರ್ಲಿ, ಪೊಲೀಸ್ ಇಲಾಖೆ ಬಾಡಿ ಯಾವುದೇ ರೀತಿ ಅನ್ನೋನ್ ಆದಂತ ಬಾಡಿ ಸಿಕ್ಕಾಗ ಯಾವುದೇ ಪ್ರಕರಣಗಳಲ್ಲಿನೂ ಕೂಡ ಮಾಡಬೇಕಾದಂತ ಕೆಲಸ ಕಾರ್ಯಗಳನ್ನ ಅತ್ಯಂತ ಸೀರಿಯಸ್ ಆಗಿನೇ ತಗೊಂಡು ಮಾಡಿರುತ್ತೆ. ಯಾಕಂದ್ರೆ ಸಿಂದಗಿಯಲ್ಲಿನೇ ಈಗ ನಾನ್ ಬಂದಾದ್ಮೇಲೆನೆ ಹೋದ ವರ್ಷದ 2 ಕೇಸುಗಳು, ಒಂದು ಕಲ್ಕೇರಿ ಇಂತ್ರ ಏನು ಕೆನಾಲ್ದಲ್ಲಿ, ಅದೇ Kalkeri police station limits, Kalkeri police station limits ಅಂತ ಏನ್ ಕಾಲುವೆಯಲ್ಲಿ ಹಾಕಿರುವಂತ ಬಾಡಿ ಸಿಂದಗಿಯಲ್ಲಿ ಸಿಕ್ಕಿರುತ್ತೆ. ಸಿಕ್ಕಾಗ ಬರೀ ಬೋನ್ಸ್ ಅಷ್ಟೇ ಇರುತ್ತೆ, ಬಾಡಿ ಡಿಕಾಂಪೋಸ್ಡ್ ಬಾಡಿ ಐಡೆಂಟಿಫೈ ಆಗ್ಲಾರದಾಗುತ್ತೆ. ಸೊ ಅದು ಕೂಡ ಪ್ರಕರಣ ಸುಮಾರು 1 ವರ್ಷ ಆದ ಮೇಲೆ ಆರೋಪಿಗಳು ಪತ್ತೆ ಆಗ್ತಾರೆ. ಅದೇ 1 ವರ್ಷ ಆಗಿತ್ತು, ಅದಕ್ಕೆ ಕೇಳೋರು ಇಲ್ಲ, ಕೇಳೋರು ಇಲ್ಲ, ಯಾರು ಇರ್ಲಿಲ್ಲ. ಆದ್ರೂ ಕೂಡ ಪೊಲೀಸ್ ಇಲಾಖೆ ಅದನ್ನು ಬಿಡ್ಲಿಲ್ಲ. ಈಗ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ನಾನು ಹೇಳೋದು ಪ್ರತಿಭಟನೆ ಮಾಡ್ದಲೇನೆ ಪೊಲೀಸ್ ಇಲಾಖೆ ಸೀರಿಯಸ್ ಆಗಿ ಮಾಡುತ್ತೆ ಅಂತಂತಲ್ಲ. ಎಷ್ಟೋ ಅನಾಥ ಶವಗಳು ಸಿಗದೇ ಇದ್ದಂತ ಹಲವಾರು ಕೇಸುಗಳಲ್ಲಿ ಸಿಂದಗಿಯಲ್ಲೇನೆ ಕಳೆದ 1 ವರ್ಷದಲ್ಲಿ 2 ಪ್ರಕರಣಗಳು ಈ ರೀತಿ ಪತ್ತೆ ಆಗಿದ್ದಾವೆ. ಅಂದ್ರೆ ನಾನು ಹೇಳೋದಿಷ್ಟೇ, ನೀವು ನ್ಯಾಯ ಸಿಗ್ಬೇಕು ಅಂದ್ರೆ ಪ್ರತಿಭಟನೆ ಮಾಡ್ಬೇಕಂತಂತಲ್ಲ, ಪೊಲೀಸ್ ಇಲಾಖೆ ತನ್ನದೇ ಆದಂತ ಒಂದು ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುತ್ತೆ. ಅದು ಒಂದು. ಎರಡನೇದು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಈಗಾಗಲೇ ಈ ಪ್ರಕರಣವನ್ನ ಹಲವಾರು ಬಾರಿ ಕೇಸ್ ಫೈಲ್ಸ್ಗಳ ಬಗ್ಗೆ ಸ್ಟಡಿ ಮಾಡಲಾಗಿದೆ. ಆಮೇಲೆ ನೀವೇನು ಆರೋಪ ಮಾಡ್ತಾ ಇದ್ರೆ ಆರೋಪಿಗಳ ಮೇಲೆ ಆಗಿರ್ಬೋದು, ಎಲ್ಲ ಆಯಾಮಗಳಲ್ಲಿನೂ ಕೂಡ ತನಿಖೆ ನಡೀತಾ ಇದೆ.
ಈಗಾಗಲೇ ಮಾನ್ಯ ನ್ಯಾಯಾಲಯದಿಂದ, ಯಾಕಂತಂದ್ರೆ ಒಂದು ಪ್ರಕರಣಕ್ಕೆ ತನ್ನದೇ ಆದಂತ ಆಯಾಮಗಳಿರ್ತವೆ. ಪ್ರತಿಯೊಂದು ಪ್ರಕರಣ ಒಂದೇ ರೀತಿ ಇರಲ್ಲ. ಇದೊಂದು ಎಕ್ಸಾಮ್ ಬರ್ದಂಗೆ ಪ್ರತಿಯೊಂದು ಪ್ರಕರಣ ಹೇಗಂತಂದ್ರೆ ಒಂದು ಎಕ್ಸಾಮ್ ಬರ್ದಾಗೆ ಪ್ರತಿ ಎಕ್ಸಾಮ್ ಬರೀಬೇಕು ಅಂದ್ರೆ ನೀವು ತಯಾರಿ ಮಾಡ್ಲೇಬೇಕು. ತಯಾರಿ ಮಾಡಿ ಆ ಎಕ್ಸಾಮ್ ನ ಫೇಸ್ ಮಾಡಿ ಪಾಸ್ ಆದಾಗೆ ಪ್ರತಿಯೊಂದು ಪ್ರಕರಣ ತನ್ನದೇ ಆದಂತ ಚಾಲೆಂಜಸ್ ಗಳನ್ನ ಹೊಂದಿರುತ್ತೆ. ಪ್ರಕರಣಕ್ಕೆ ಏನ್ ಬೇಕಾಗತ್ತೆ, ಒಂದು ದೇಹಕ್ಕೆ, ನಮ್ಮ ಶರೀರಕ್ಕೆ ಹೇಗೆ ಅಸ್ಥಿ ಪಂಜರ ಜೊತೆಗೆ ಮಾಂಸ ಖಂಡಗಳು ಮತ್ತೆ ಅದಕ್ಕೆ ಜೀವ ತುಂಬದಾಗ ಅದಕ್ಕೊಂದು ಸ್ವರೂಪ ಬರುತ್ತೆ. ಅದೇ ರೀತಿ ಒಂದು ಪ್ರಕರಣಕ್ಕೆ ಕೇವಲ ಆರೋಪ ಒಂದೇ ಏನೋ ಸಾಧ್ಯ ಆಗಲ್ಲ. ಆ ಆರೋಪಗಳ ಜೊತೆಗೆ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ. ಒಂದು ಅಸ್ಥಿ ಪಂಜರಕ್ಕೆ ಹೇಗೆ ಮಾಂಸಖಂಡಗಳು, ಅದಕ್ಕೆ ಜೀವ ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ಒಂದು ಪ್ರಕರಣಕ್ಕೆ ಅಷ್ಟೇ ಬೇಕಾಗಿರೋದೇನು ಅಂತಂದ್ರೆ ಸಾಕ್ಷ್ಯಾಧಾರಗಳು. ಆ ಸಾಕ್ಷ್ಯಾಧಾರಗಳ ಕಲೆಯನ್ನ ಪೊಲೀಸ್ ಇಲಾಖೆ ಇವಾಗ ಮಾಡ್ತಾ ಇರೋದು ಮಾನ್ಯ ನ್ಯಾಯಾಲಯದ ಅನುಮತಿಯೊಂದಿಗೆ. ಈಗೇನು ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್, ವೈಜ್ಞಾನಿಕವಾದಂತ ತನಿಖೆ ಏನಿದೆ, ಪಾಲಿಗ್ರಫಿ ಮತ್ತೆ ಬ್ರೈನ್ ಮ್ಯಾಪಿಂಗು ಇಂಥ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೆ ಕೋರ್ಟು ಕೂಡ ಪರ್ಮಿಷನ್ ಕೊಟ್ಟಿದ್ದಿದೆ, ಮತ್ತೆ FSLಗಳು ದಿನಾಂಕಗಳನ್ನ ಕೊಟ್ಟಿದ್ದಿದೆ. ಸೊ ಅವು ಅಕ್ಟೋಬರ್ ಎಂಡ್ವರೆಗೂ ಕೂಡ ನಮಗೆ ದಿನಾಂಕಗಳು ಮತ್ತೆ ಪರ್ಮಿಷನ್ಸ್ಗಳು ಇದೆ. ಸೊ ಹಾಗಾಗಿ ಈ ಸೈಂಟಿಫಿಕ್ ತನಿಖೆ ಏನಿದೆ, ವೈಜ್ಞಾನಿಕ ತನಿಖೆ ಏನಿದೆ, ನಿಮ್ಮ ಕೇಸನ್ನ ಅದನ್ನ ಬಲಪಡಿಸುತ್ತೆ ಹೊರತು ಅದನ್ನ ವೀಕ್ ಪಡಿಸಲ್ಲ. ಸೊ ಅದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಕೆಲವೊಂದಿಷ್ಟು ಜನ ಹೇಳಿದ್ರು, ಸರ್ ಇದು ಪ್ರಕರಣ 3 ಮಂತ್ಸ್ ಆಯ್ತು, ಲೇಟ್ ಆಯ್ತು ಅಂತಂತ ಹೇಳಿ. ನನ್ನ ಅನುಭವದ ಪ್ರಕಾರ ಈ ಪ್ರಕರಣದಲ್ಲಿ ಇಷ್ಟೊಂದು ತ್ವರಿತಗತಿಯಲ್ಲಿ ಪಾಲಿಗ್ರಫಿ ಮತ್ತೆ ಬ್ರೈನ್ ಮ್ಯಾಪಿಂಗ್ ಆಗಿರೋದು ಬೇರೆ ಕೇಸು ನನ್ನ ಗಮನದಲ್ಲಿ ಈ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ. ಪಾಲಿಗ್ರಫಿ ಮತ್ತೆ ಬ್ರೈನ್ ಮ್ಯಾಪಿಂಗ್ ಯಾವಾಗ ಆಗ್ತದೆ ಅಂತಂದ್ರೆ ಸುಮಾರು 6, 7, 8 ತಿಂಗಳಾದ ಮೇಲೆ ಯಾವುದೇ ರೀತಿಯಾದಂತಹ ಏನೋ ಕುರುಹುಗಳು ಕಂಡು ಬರದೇ ಇದ್ದಾಗ ಅವಾಗ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ಇದನ್ನ ನಾವು ಮಾಡ್ತಾ ಹೋಗ್ತೀವಿ. ಆದ್ರೆ ಈ ಪ್ರಕರಣದಲ್ಲಿ 2 ತಿಂಗಳಲ್ಲಿ ನಾವು ಇದನ್ನ ಪ್ರಾರಂಭ ಮಾಡಿದೀವಿ. ಯಾಕಂತಂದ್ರೆ ಆ ಕನ್ಸರ್ನು, ಆ ಸೀರಿಯಸ್ನೆಸ್ ಪೊಲೀಸ್ ಇಲಾಖೆಗೆ ಇತ್ತು. ಹಲವಾರು ಬಾರಿ ಇಲ್ಲಿ ವೇದಿಕೆಯಲ್ಲಿ ಕೂತಂತಹ ಅಶೋಕ್ ಚಲ್ವಾದಿಯವರಾಗಿರ್ಬೋದು, ಚಂದ್ರಕಾಂತ್ ಸಿಂಗೆಯವರಾಗಿರ್ಬೋದು, ಕೋಳಿಯವರಾಗಿರ್ಬೋದು, ರಮೇಶ್ ಆಸಂಗಿ, ವಿನಾಯಕ್ ಗುಣಸಾಗರು, ದಿಂಡವಾರು, ಪ್ರಕಾಶ್, ಆಮೇಲೆ ಓಲೇಕಾರ್ ಅವರು, ಶರಣು ಸಿಂಗೆ, ಹೌದಾ, ಇವರೆಲ್ಲ ಹೋರಾಟಗಾರರಿಗೆ ನನ್ಗೆ ಪರಿಚಯ ಆಗ್ಬಿಟ್ಟಿದ್ದಾರೆ ಬೈ ನೇಮ್. ಯಾಕೆಂತಂದ್ರೆ ಅಷ್ಟೊಂದು ಸಾರಿ ಅವ್ರು ನನ್ನ ಆಫೀಸಿಗೆ ಬಂದು ಹೋಗಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹಾಗೆ ಕುಟುಂಬಸ್ಥರು ಕೂಡ ಬಂದು ಹೋಗಿದ್ದಾರೆ. ಸೊ ನೀವು ಯಾವಾಗ ಯಾವಾಗ ಬಂದಿದ್ದೀರಾ ಪ್ರತಿಯೊಂದು ಆ ಪ್ರಕರಣ, ಅದಕ್ಕೆ ನೀವು ಬಂದಾಗ ಕೇಳಿದಾಗ್ಲೇ ಈ ಪ್ರಕರಣ ತ್ವರಿತಗತಿಯಲ್ಲಿ ಇಷ್ಟು ಫಾಸ್ಟ್ ಆಗಿ ಬಂದಿರೋದು ಇವಾಗ. ಹಾಗಾಗಿ ಈ ಪ್ರಕರಣದಲ್ಲಿ ಯಾರೇ ಆರೋಪಿಗಳಿರ್ಲಿ, ಅದು ಕೆಲವೊಂದಿಷ್ಟು ಅನುಮಾನಗಳು ತಮಗೆ ಬಂತು, ಬಾಹ್ಯ ಒತ್ತಡಗಳು. ಇಂತಹ ಪ್ರಕರಣಗಳಿಗೆ ಯಾವುದೇ ರೀತಿಯಾದಂತಹ ಬಾಹ್ಯ ಒತ್ತಡಗಳು ಪೊಲೀಸ್ ಇಲಾಖೆಗೆ ಇಲ್ಲ, ಇರೋದೂ ಇಲ್ಲ, ಅಂತ ಬರೋದೂ ಇಲ್ಲ. ಒಂದನೇದ್ದು.
ಪೊಲೀಸ್ ಅಧಿಕಾರಿಗಳದ್ದಾಗಿರ್ಬೋದು, ಹೌದಾ? ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಪ್ರಕರಣ ಇರಲಿ, ಹೌದಾ, ಇದಕ್ಕೆ ಕೇಳ್ತಾ ಇದ್ದಾರೆ ಅಂತಂತೇಳಿ ಇದಕ್ಕೆ ಸೀರಿಯಸ್ನೆಸ್ ಅಂತಂತಾರೆ. ಕೇಳಲೇ ಇರದಂತ ಹಲವಾರು ಪ್ರಕರಣಗಳನ್ನ ಕೂಡ ಗಂಭೀರವಾಗಿನೇ ಅವುಗಳನ್ನ, ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಸಾವು ಅಂತಂತಂದ್ರೆ ಅಥವಾ ಅದು ನೋವು ಅಂತಂತಂದ್ರೆ ಅದರ ಹಿನ್ನೆಲೆ ನಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಈ ಪ್ರಕರಣಕ್ಕೆ ಈಗಾಗಲೇ ಸಾಕಷ್ಟು ಪ್ರಗತಿ ಆಗಿದೆ. ನಾನು ಬಂದು ಈಗ 3 ಗಂಟೆಗೆ ಬಂದು ಸುಮಾರು 2 ಗಂಟೆ ನಾನು ಆ ಕೇಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೆ. ನಾನು ಇದೇ ಫಸ್ಟ್ ಟೈಮ್ ಅಂತಲ್ಲ, ಹಲವಾರು ಬಾರಿ ಇದ್ರ ಬಗ್ಗೆ ಚರ್ಚೆಗಳನ್ನು ಕೂಡ ಆಗಿದ್ದಾವೆ. ತನಿಖೆ ಪ್ರಗತಿಯಲ್ಲಿದೆ. ಆದ್ರೆ ನ್ಯಾಯಾಲಯ ಮತ್ತು FSL ಒಂದು ಫ್ರೇಮ್ವರ್ಕ್ ಇದೆ, ಚೌಕಟ್ಟಿದೆ. ಆ ಚೌಕಟ್ಟಿನ ಅಡಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಅದಕ್ಕೆ ಏನ್ ಸಮಯ ಬೇಕು ಆ ಸಮಯವನ್ನು ಕೊಟ್ರೆ ಖಂಡಿತ ಈ ಪ್ರಕರಣ ಪತ್ತೆ ಆಗೇ ಆಗುತ್ತೆ. ಹಾಗಾಗಿ ನಾನು ನಿಮಗೆ ಕೇಳ್ಕೊಳ್ಳೋದೇನು ಅಂತಂದ್ರೆ, ಈಗ ಸುಮಾರು ನೀವು 8-9 ದಿನದಿಂದ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ. ನಾನು ಇಲ್ಲಿ ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿ ಆಗಿದ್ದೆ. ನೀವು ಯಾವಾಗ ಸಿಂದಗಿ ಪಟ್ಟಣಕ್ಕೆ ಬಂದು ಈ ಪ್ರತಿಭಟನೆ ಮುಟ್ಟುತ್ತೆ, ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿ ಆಗಿದ್ದೆ. ಆದ್ರೆ ಹೋರಾಟಗಾರರದ್ದು ಎಲ್ಲರದ್ದು ಏನೋ ಒಂದೇ ರೀತಿಯಾದಂತ ತೀರ್ಮಾನ ಮತ್ತೆ ಅದಕ್ಕೊಂದು ಏನೋ ಹೋರಾಟದ ಸ್ವರೂಪವನ್ನು ಅವ್ರು ಕೊಡಬೇಕು ಅನ್ನೋದು ಅವ್ರ ನಿರ್ಧಾರ ಆಗಿತ್ತು. ಏನಂತಂದ್ರೆ ಇದು ಜನರಿಗೆ ಗೊತ್ತಾಗಬೇಕು, ಪತ್ರಿಕೆಯವರಿಗೆ ಗೊತ್ತಾಗಬೇಕು, ಹೌದಾ, ಆಡಳಿತಕ್ಕೆ ಗೊತ್ತಾಗ್ಬೇಕು ಅಂತಂದ್ರೆ ಆಡಳಿತಕ್ಕೆ ನಮ್ಗೆ ಈಗಾಗಲೇ ಅದ್ರ ಬಗ್ಗೆ ಗೊತ್ತಿತ್ತು. ಹಾಗಾಗಿ ಇಲ್ಲಿ ಕುಟುಂಬಸ್ಥರು ಇದ್ದಾರೆ, ನೊಂದವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾನು ಪ್ರತಿದಿನ ಕೇಳ್ತಿದ್ದೆ, ನಾನು ಬರ್ತೀನಿ, will do it. ಏನು ಅಂತಂತಂದ್ರೆ ಈ ಪ್ರಕರಣ ಪತ್ತೆ ಮಾಡೇ ಮಾಡುತ್ತೆ ಪೊಲೀಸ್ ಇಲಾಖೆ, ಪ್ರತಿಭಟನೆ ಕೈ ಬಿಡಿ ಅಂತಂತ ಹೇಳಿ. ಸೊ ಇವಾಗ್ಲೂ ಕೂಡ ನಾನು ಇದನ್ನೇ ಹೇಳ್ತಾ ಇರೋದು. ಈಗ ಈ ವಿಚಾರ ನನ್ನ ಗಮನಕ್ಕೆ ಬಂದಿದೆ ಅಂತಂದ್ರೆ ಇದ್ರ ಮೇಲೆ SP case ಇದ್ದಾಗೆ ಒಂದ್ ರೀತಿ, ಹೌದಾ? ಸೊ ಈಗ CP ಆಯ್ತು, PS ಆಯ್ತು, ಈಗ SP ನೇ ಬಂದು ನಿಮಗೆ ಮಾತಾಡ್ತಿರ್ಬೇಕಂದ್ರೆ ಈ ಪ್ರಕರಣ ಇನ್ಮೇಲೆ SP case ಇದ್ದಾಗೆ, ಇದು ಸಂಪೂರ್ಣ ನನ್ನ ಜವಾಬ್ದಾರಿ ಇನ್ಮೇಲೆ. ಹಾಗಾಗಿ ಈಗೇನು ಪ್ರಕರಣಕ್ಕೆ ನಮಗೆ ನಿರ್ದಿಷ್ಟವಾದಂತ ಟೈಮ್ ಏನಿದೆ ಅದು ನಮಗೆ ಬೇಕಾಗತ್ತೆ. ಅದಕ್ಕೆ ತಾವು ಸಹಕಾರ ಕೊಡಬೇಕು. ಈ ಪ್ರಕರಣದಲ್ಲಿರುವಂತ ಆರೋಪಿಗಳು ಯಾರೇ ಇರಲಿ ಅದನ್ನು ಪತ್ತೆ ಮಾಡುವಂತ ಕಾರ್ಯವನ್ನ ಪೊಲೀಸ್ ಇಲಾಖೆ ಮಾಡುತ್ತೆ. ಆ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ದೀರಾ. ನಾವು ಕೇಳ್ಕೊಳ್ಳೋದೇನು ಅಂತಂತಂದ್ರೆ ಈ ಪ್ರತಿಭಟನೆಯನ್ನ ಇಲ್ಲೇ ಕೈ ಬಿಟ್ಟು ಅವ್ರಿಗೇನು ಕುಟುಂಬಸ್ಥರಿಗೆ ಯಾವ ರೀತಿಯಾದಂತ ಪೊಲೀಸ್ ಇಲಾಖೆಯ ಭದ್ರತೆ ಬೇಕು, ಈಗಾಗಲೇ ಅದನ್ನ ನಾವು ಆಲ್ರೆಡಿ ಅರೇಂಜ್ಮೆಂಟ್ ಕೂಡ ಮಾಡಿದ್ದೀವಿ. ಸೊ ಹಾಗಾಗಿ ಈ ಪ್ರತಿಭಟನೆಯನ್ನ ಕೈ ಬಿಡಿ, ನಮಗೆ ಏನು ಕಾಲಾವಕಾಶ ಬೇಕಾಗಿದೆ ಆ ಕಾಲಾವಕಾಶವನ್ನ ಕೊಟ್ಟಿದ್ದೇ ಆಗಲ್ಲಿ ಈ ಆರೋಪಿಗಳನ್ನ ನಾವು ಪತ್ತೆ ಮಾಡೇ ಮಾಡ್ತೀವಿ ಅಂತಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಜೈ ಹಿಂದ್.